ಸಮಾಜದಲ್ಲಿ ಸ್ಥಿತವಾದ ಮೌಲ್ಯಗಳ ಬಗ್ಗೆ, ಮೌಲ್ಯಗಳ ರಕ್ಷಣೆ ಹೋರಾಟ ಮಾಡಲೇಬೇಕು. ನನ್ನ ನಂಬಿಕೆ ಏನಿತ್ತು ಅಂದರೆ, ಪರಿಸರ ಸಂರಕ್ಷಣೆ ಕೂಡ ಅಷ್ಟೇ ನಮ್ಮಲ್ಲಿ ಅಂತರ್ಗತವಾಗಬೇಕಂತ ಮೌಲ್ಯ ಅದು. ಆಗ ನಾನು ಯಾಕೆ ಆ್ಯಕ್ಟಿವಿಸ್ಟ್ ಆಗಬಾರ್ದು? ಅಫ್ಕೋರ್ಸ್ ಪತ್ರಿಕೆ ನಡೆಸೋರು ನಿರ್ಧಾರ ಮಾಡಬೇಕು, ನನ್ನನ್ನು ಇಟ್ಕೋಬೇಕು ಬಿಸಾಕ್ಬೇಕಂತ.
ಹ್ಮ್. ನೀವು Journalist ಆಗಿದ್ರಿ, ಇದ್ದೀರಿ ಈಗೂ ಕೂಡ, ಅಂದರೆ ನಿವೃತ್ತರಾಗೋದಿಲ್ಲಲ್ಲ, ಪತ್ರಕರ್ತರು ನಿವೃತ್ತರಾಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ನೀವು ಆ್ಯಕ್ಟಿವಿಸ್ಟ್ ಕೂಡ ಆಗಿದ್ರಿ. ನಿಮ್ಮ ಒಳಗಿನ ಆ್ಯಕ್ಟಿವಿಸ್ಟ್ Journalist ಇಬ್ಬರು ಪರಸ್ಪರ ಮುಖಾಮುಖಿ ಆಗ್ತಿದ್ರಾ?
ಭಾಳ ಭಾಳ ಗಂಭೀರವಾದ ಪ್ರಶ್ನೆ, ಭಾಳ ಸೂಕ್ಷ್ಮವಾದ ಪ್ರಶ್ನೆ ಇದು. ಆಗಬಾರ್ದು ಆಗಬಾರ್ದು ಅಂತ ಹೇಳ್ತಾರೆ. ಆದರೆ there are certain topics in this society. ಸತ್ಯ ಮಾತಾಡೋದು, ಯಾರಾದರೂ ಪತ್ರಕರ್ತ ಸತ್ಯ ಮಾತಾಡೋದಕ್ಕೆ ಅಥವಾ ಅಹಿಂಸೆ ಬಗ್ಗೆ ಮಾತಾಡಿದ್ರೆ ಅವ್ನು ಆ್ಯಕ್ಟಿವಿಸ್ಟ್ ಆಗ್ತಾನೆ? ಆಗಬಾರ್ದಲ್ಲ. ಫ್ರೀಡಮ್ ಟೈಮ್ನಲ್ಲಿ ಮಹಾತ್ಮ ಗಾಂಧಿಯವರು he was the greatest journalist ಅಲ್ವಾ? ಎಲ್ಲರೂ ಬ್ರಿಟಿಷರ ವಿರುದ್ಧ ಹೋರಾಡಿ ಅಂಥೇಳಿ ಕರೆ ಕೊಟ್ಟವರು ಅವರು. ಅವರೇ ಸ್ವತಃ ಮುಂಚೂಣಿಯಲ್ಲಿ ನಿಂತ್ಕೊಂಡವರು. He was also a journalist. Journalist ಆಗಿದ್ದವನು ಕೆಲವೊಂದು ಸ್ಥಿತವಾದ ಸಮಾಜದಲ್ಲಿ ಸ್ಥಿತವಾದ ಮೌಲ್ಯಗಳ ಬಗ್ಗೆ, ಮೌಲ್ಯಗಳ ರಕ್ಷಣೆ ಹೋರಾಟ ಮಾಡಲೇಬೇಕು. ನನ್ನ ನಂಬಿಕೆ ಏನಿತ್ತು ಅಂದರೆ, ಪರಿಸರ ಸಂರಕ್ಷಣೆ ಕೂಡ ಅಷ್ಟೇ ನಮ್ಮಲ್ಲಿ ಅಂತರ್ಗತವಾಗಬೇಕಂತ ಮೌಲ್ಯ ಅದು. ಆಗ ನಾನು ಯಾಕೆ ಆ್ಯಕ್ಟಿವಿಸ್ಟ್ ಆಗಬಾರ್ದು? ಅಫ್ಕೋರ್ಸ್ ಪತ್ರಿಕೆ ನಡೆಸೋರು ನಿರ್ಧಾರ ಮಾಡಬೇಕು, ನನ್ನನ್ನು ಇಟ್ಕೋಬೇಕು ಬಿಸಾಕ್ಬೇಕಂತೇಳಿ.
ಹ್ಮ್
ಫಾರ್ಚುನೇಟ್ಲಿ ನನಗೆ ನಾನು ನನ್ನನ್ನು ಅವರು ಸಹಿಸ್ಕೊಂಡ್ರು ಅಂತ ಕಾಣುತ್ತೆ. ನಾನು ಎಷ್ಟೋ ಸಾರಿ ಹೆಂಗಾಗ್ತಾಯಿತ್ತು ಅಂದರೆ, ಉದಾಹರಣೆಗೆ ರಸ್ತೆ ತಡೆ ಚಳವಳಿ ಆಯಿತು, ಅಲ್ಲಿ ಪ್ರಶ್ನೆಯವರೆಲ್ಲ ಬಂದು ನನ್ನನ್ನು ಕೇಳೋರು, ಉತ್ತರ ಕೊಡಿ, ಏನು what is how, ಎಷ್ಟು ಗಂಭೀರ ಇದೆ ಸಮಸ್ಯೆ, ನೀವು ಈ ಚಾಮಲಾಪುರ ಕಲ್ಲಿದ್ದಲು ಯಾಕ್ರಿ ಕಲ್ಲಿದ್ದಲು ಬಂದರೆ ಏನು ತೊಂದರೆ?
ಹ್ಮ್
ಚಾಮರಾ ಚಾಮಲಾಪುರ ಅಂದರೆ ಮೈಸೂರಿಂದ ಮೂವತ್ತು ಕಿಲೋಮೀಟ್ರ್ ಆಚೆ ಇದೆ, ಅಲ್ಲಿ ಯಾಕೆ ಬರಬಾರ್ದು ಕಲ್ಲಿದ್ದಲು ಅಣುಸ್ ಉಷ್ಣ ವಿದ್ಯುತ್ ಸ್ಥಾವರ ಅಂತ ನಾನು ಕೇಳೋರು. ನಾನು ಆಗ ಅದಕ್ಕೆ ಸೈಂಟಿಫಿಕ್ ರೀಸನ್ ಕೊಡ್ತಾಯಿದ್ದೆ. ಕಲ್ಲಿದ್ದಲು ಇಲ್ಲ, ಎಷ್ಟು ದೂರದಿಂದ ಬರಬೇಕು, ಅಲ್ಲಿ ಮೂವತ್ತು ಸಾವಿರ ಟನ್ ಅಲ್ಲಿ ರಾಶಿ ಹಾಕಬೇಕು, ಅದು ಅಷ್ಟು ಹಾಕಿದ್ರೆ ಮಾತ್ರ ನೀವು ವಿದ್ಯುತ್ ಉತ್ಪಾದನೆ ಮಾಡೋಕ್ಕಾಗತ್ತೆ. ಅಲ್ಲಿ ಮಳೆಯಲ್ಲಿ ಗಾಳೀಲಿ ಆ ಧೂಳು ಅದು ಅಲ್ಲಿ ಕರ್ನಾಟಕಕ್ಕೆ ಸೂಟ್ ಅಲ್ಲ ಅದು ಅಂತೇಳಿ ನಾನು ಆರ್ಗ್ಯೂ ಮಾಡ್ಬೇಕು. ಯಾರು ಇನ್ನೊಬ್ಬ ರಿಪೋರ್ಟರೇ ಆರ್ಗ್ಯೂ ಮಾಡ್ಬೇಕು, ನಾನು ರಿಪೋರ್ಟರು, ಆದರೆ ನಾನು ಎಕ್ಸ್ಪ್ಲೇನ್ ಮಾಡಬೇಕು ಉಳಿದ ರಿಪೋರ್ಟರಿಗೆ what is the science behind it ಅಲ್ಲಿ.
ಹ್ಮ್
ಸೊ ಅಲ್ಲಿ ನನ್ನ ಪಾತ್ರ ಬದಲಾಗ್ತಾ ಇತ್ತು. ಆ್ಯಕ್ಟಿವಿಸ್ಟಾಗಿ ಉಳಿದವರಿಗೆ ಆನ್ಸರ್ ಕೊಡ್ತಾ ಇದ್ದೆ, ಕೆಲವರಿಗೆ ನಾನು ಪೋಸ್ಟರ್ ಕೂಡ ಬರ್ಕೊಡ್ತಾ ಇದ್ದೆ, ಸ್ಲೋಗನ್ ಬರ್ಕೊಡ್ತಾ ಇದ್ದೆ. ರಾತ್ರಿ ಹೋಗಿ ಗೋಡೆ ಮೇಲೆ
ಅಂಟಿಸಿ ಬರ್ತದ್ದು.
ನಮ್ಮನ್ನು ಆಳುವವರು ಧೃತರಾಷ್ಟ್ರ ಆದರೆ ನಾವೇನು ಗಾಂಧಾರಿಯರಲ್ಲ ಅಂತೇಳಿ ಅಂಥದ್ದು. ರಾಷ್ಟ್ರ ಆಳುವವರು ಧೃತರಾಷ್ಟ್ರ ಆದರೆ ನಾವು ಗಾಂಧಾರಿಯಲ್ಲ, ನಮ್ಮ ಕಣ್ಣೆಚ್ಚರ ಇರಬೇಕು. ಸ್ಲೋಗನ್ನೆಲ್ಲ ಬರಿತಾ ಇದ್ವಿ, ಕೈಗ ಕೈ ಬಿಡಿ ಅಂತೆಲ್ಲ ರಾತ್ರಿ ಆಗಲೇ.
ಬಟ್ ಈ ಒಂದು ಇದಂದರೆ ಸೋಷಿಯಲ್ ಅವೇರ್ನೆಸ್ ಕ್ರಿಯೇಟ್ ಮಾಡೋದು ಪರಿಸರದ ಬಗ್ಗೆ, ಅದರದ್ದು ಅದು ಅದು ಕಾಲಕ್ಕೇ ಒಂದು ಮಾರುಕಟ್ಟೆಗೆ ಒಂದು ಹಿತಾಸಕ್ತಿ ಅಂತ ಇರ್ತದೆ, ಅದಕ್ಕೂ ಪ್ರಭುತ್ವಕ್ಕೂ ಒಂದು ಹಿತಾಸಕ್ತಿ ಇರ್ತದೆ, ಮಾರುಕಟ್ಟೆಗೂ ಒಂದು ಹಿತಾಸಕ್ತಿ ಇರ್ತದೆ.
ಹ್ಞೂ ಹ್ಞೂ ಹೌದು. ಹ್ಞೂ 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 ಹ್ಞೂ
ಈ ಪ್ರಭುತ್ವದ ಮತ್ತು ಮಾರುಕಟ್ಟೆ ಹಿತಾಸಕ್ತಿಗಳು ನ್ಯೂಸ್ ಪೇಪರ್ನಲ್ಲಿ ಕೂಡ ಅವುಗಳದ್ದೇ ಅದೊಂದು ರೋಲ್ ಇರ್ತದೆ, ಭಾಳ they plays vital role in the newspaper.
ಇತ್ತು. ಹೌದು. ಹ್ಞೂ ಹ್ಞೂ ಹ್ಞೂ
ಅದನ್ನು ಹೆಂಗೆ ಎನ್ಕೌಂಟರ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿತ್ತು? ಅದೊಂದು ಒಂದು ಸಂಘರ್ಷವೇ ಕ್ರಿಯೇಟ್ ಆಗ್ತಿತ್ತಲ್ಲ ಅದು ಅವಾಗ ಅದನ್ನು.
ಇಲ್ಲ, ಆ ಆ ದೃಷ್ಟಿಯಲ್ಲಿ ನಾನು ಹೇಳೋದೇನೆಂದರೆ, ನಾನು ಅದೃಷ್ಟವಂತ ಅಂತ. ಈಗ ನಾನಿದ್ದಿದ್ರೆ ಆಗ್ತಾ ಇರಲಿಲ್ಲ. ಯಾಕಂದರೆ ಮಾಧ್ಯಮಗಳು ಆಗ ಸಾಕಷ್ಟು ಮಟ್ಟಿಗೆ ಸ್ವತಂತ್ರ ಇದ್ದವು. ಈಗಾದರೆ ಮಾಧ್ಯಮ ಅಂದರೆ ಏನು? ಯಾರೋ ಟೆಲಿಕಾಮ್ನವನು ನಡೆಸ್ತಾ ಇರ್ತಾನೆ, ಆಯಿಲ್ ಕಂಪ್ನಿಯವ್ನು ನಡೆಸ್ತಾ ಇರ್ತಾನೆ, ಶಿಪ್ಪಿಂಗ್ನವ್ನು ನಡೆಸ್ತಾ ಇರ್ತಾನೆ, ಇಲೆಕ್ಟ್ರಾನಿಕ್ಸ್ ಕಂಪನಿ ಅಂದರೆ ಮಲ್ಟಿನ್ಯಾಷನಲ್ ಕಂಪ್ನಿಗಳು ಪೇಪರು ಪೇಪರು ಟಿ ವಿ ಎಲ್ಲ ನಡೆಸ್ತಾ ಇರ್ತವೆ. ಎಲ್ಲದೂ ವಾಣಿಜ್ಯ ಹಿತಾಸಕ್ತಿಯನ್ನು ಮುಂದಿಟ್ಕೊಂಡು ಆಗಿನ ಕಾಲದಲ್ಲಿ ಮಾಧ್ಯಮಗಳು ಆಗಲೂ ಸ್ವತಂತ್ರ ಇದ್ದವು. ಇಷ್ಟೆಲ್ಲ ಸರ್ವವ್ಯಾಪಿ ನಮ್ಮ ಮನೆಯೊಳಗೆ ಮಾಧ್ಯಮ ಬರ್ತಾ ಇರಲಿಲ್ಲ.
ಬಟ್ ಕಾರ್ಪೊರೇಟ್ ವ್ಯವಸ್ಥೆಗೆ ಸಂಬಂಧಪಟ್ಟಂಗೆ ಹೇಳಿದ್ರಿ ನೀವು.
ಹಾಂ,
ಬಟ್ ಪ್ರಭುತ್ವದ ಪ್ರೆಷರ್ ಅಂತೂ ಇದ್ದೇ ಇತ್ತಲ್ಲ ಅವಾಗೂ ಕೂಡ.
ಇತ್ತು ಇತ್ತು. ಆ ಪ್ರೆಷರ್ ತಡ್ಕೊಳ್ಳುವಷ್ಟು ತಾಕತ್ತು ಪತ್ರಿಕೆಗಳಿಗೂ ಇತ್ತು.
ನ್ಯೂಸ್ ಪೇಪರ್ ಆಫೀಸ್ಗೆ ಇತ್ತು, ನ್ಯೂಸ್ ರೂಮಿಗೆ ಇತ್ತು ಇನ್ಫ್ಯಾಕ್ಟ್.
ನ್ಯೂಸ್ ಪೇಪರ್ ನ್ಯೂಸ್ ರೂಮಿಗೆ ಇರ್ತಿತ್ತು, ಎಡಿಟರಿಗೆ ಇರ್ತಿತ್ತು,
ಹಾಂ, ನಾನು ಹೇಳಿದ್ದು ನ್ಯೂಸ್ ಪೇಪರ್ಗೆ ಇರದೇ ಇದ್ರು ನ್ಯೂಸ್ ರೂಮ್ಗಂತೂ ಇರ್ತಿತ್ತು ಅದು.
ನ್ಯೂಸ್ ರೂಮ್ಗೆ ಇರ್ತಿತ್ತು, ನ್ಯೂಸ್ ಪೇಪರಿಗೂ ಇರ್ತಿತ್ತು ಅಂತ ನನಗೆ ಅನಿಸ್ತ.
ನಾನು ಹೇಳೋದು ಮ್ಯಾನೇಜ್ಮೆಂಟ್ ಅಂತ ಒಂದು ಇರ್ತಲ್ಲ, ನ್ಯೂಸ್ ಪೇಪರ್ ಮತ್ತು ನ್ಯೂಸ್ ನ್ಯೂಸ್ ರೂಮ್ ಮತ್ತು ನ್ಯೂಸ್ ಪೇಪರ್ನ ಮಧ್ಯೆ ಒಂದು ಮ್ಯಾನೇಜ್ಮೆಂಟ್ ಒಂದು ಇದೆಯಲ್ಲ.
ಹೌದು, ಮ್ಯಾನೇಜ್ಮೆಂಟ್. ಹೌದು, ಹಾಂ, ಹೌದು ಹೌದು ಹೌದು.
ಸೊ ಆ ಶಾಕ್ ಅಬ್ಸರ್ವರ್ನ ನ್ಯೂಸ್ ರೂಮೇ ಮೇಂಟೈನ್ ಮಾಡಬೇಕಾಗ್ತಿತ್ತಲ್ಲ ನಾವು.
ಹ್ಞೂ ನ್ಯೂಸ್ ಮೇಂಟೈನ್ ಮಾಡಬೇಕಾಯಿತು. ಹೌದು, ಅದೆಲ್ಲ ಇತ್ತು.
ಹ್ಞೂ
ಈಗ ಅದೆಲ್ಲ ಇದ್ದಂಗಿಲ್ಲ, ನನಗೆ ಗೊತ್ತಿಲ್ಲ. ಈಗ ಈಗ ಅಷ್ಟೆಲ್ಲ ಸ್ವತಂತ್ರ ಇದ್ದಾರೋ, ನ್ಯೂಸ್ ರೂಮ್ ಅಷ್ಟು ಸ್ವತಂತ್ರ ಇದೆಯೋ ಅಂತೇಳಿ. ಆಗಿದ್ದರೂ ಕೂಡ, ಇಲ್ಲ ಇದ್ದರೂ ಕೂಡ ಎಷ್ಟೆಲ್ಲ ದಾರಿಗಳಿದ್ದಾವೆ. ಪಿ ಸಾಯಿನಾಥ್ ಭಾಳ ಹೇಳ್ತಾಯಿದ್ರು, ನಾವೆಲ್ಲ ಗೆರಿಲ್ಲಾ Journalist ಆಗಬೇಕು ಅಂತ. ಗೆರಿಲ್ಲಾ Journalist ಅಂದರೆ ನಾನು ಆಗಿದ್ದೆ ಆಗ.
ಹ್ಞೂ ಹ್ಞೂ
ಗೆರಿಲ್ಲಾ ವಾರ್ ಅಂದರೆ ಏನು ಅಂದರೆ ಯುದ್ಧದ ನೀತಿ, ಹಾಂ, ಯುದ್ಧದ ನೀತಿಗಳನ್ನೆಲ್ಲ ಅವ್ರ ಪಾಲಿಗಿಡಲಿ, ನಾನು ಅಡ್ಕೊಂಡೋಗಿ ಅವನು ಹೊಡಿತೀನಿ, ನಾನು ಅವಿತು ಇಟ್ಕೊಳ್ತಿರ್ತೀನಿ.
ಅಡ್ಕೊಂಡಿರೋದು. ಹೌದು,
ಅದೆಲ್ಲ ಬೇರೆ ಬೇರೆ ವಿಧಾನಗಳ ಮೂಲಕ ಎನಿಮೆಯನ್ನು ಎದುರಿಸೋದು. ನನಗೆ ಎಚ್ ಎಸ್ ದೊರೆಸ್ವಾಮಿ ಅದನ್ನು ಹೇಳ್ಕೊಟ್ರು. ಅಂದರೆ ಈ ಪದವನ್ನು ಉಪಯೋಗಿಸ್ತಿರಲಿಲ್ಲ, ಬರೆಯೋಕ್ಕಾಗಲಿಲ್ಲ, ಹ್ಯಾಂಡ್ ಬಿಲ್ ಬರ್ಕೊಡ ನನಗೆ,
ಹ್ಞೂ
ನಾನು ಹ್ಯಾಂಡ್ ಬಿಲ್ ಬರೀತಾ ಇದ್ದೆ, ಯಾವುದಾದ್ರೂ ಇಲ್ಲಿ ಬರೆಯೋಕ್ಕಾಗ್ತಾ ಇರಲಿಲ್ಲ. ಅದು ಪ್ಲಾಸ್ಟಿಕ್ ವಿರುದ್ಧ ಇರ್ಬೋದು, ಗ ಗಣಿಗಾರಿಕೆ, ಮ್ಯಾಂಗನೀಸ್ ಗಣಿಗಾರಿಕೆ ವಿರುದ್ಧ ಇರ್ಬೋದು.
ಬಟ್ ಈ ಥರದ ಆ್ಯಕ್ಟಿವಿಸಮ್ನಲ್ಲಿದ್ದಾಗ ಪ್ರಭುತ್ವ ಈಗ ಹೆಂಗೆ ವಿಂಡಿಕೇಟ್ ಮಾಡ್ತದಲ್ವ, ಹಂಗೆ ಮಾಡ್ತಿರ್ಲಿಲ್ವ?
ಹಾಂ ಹಾಂ ಹಾಂ
ಪೊಲೀಸರ ಮೂಲಕ ಪ್ರೋ ಬೇರೆ ಬೇರೆ ವ್ಯವಸ್ಥೆ.
ಅದು ಇಲ್ಲ, ನನಗೆ ಒಂದು ಬಹುಶಃ ಅದು ಆಗ ಜನ ಬೆಂಬಲ ಸಾಕಷ್ಟು ಇರ್ತಿತ್ತು. ಅಂದರೆ ಹ್ಞೂ
ಸೊ ಎಲ್ಲಿ ಮಿಸ್ ಆಯಿತು ಹಂಗಂದ್ರೆ? ಜನ ಬೆಂಬಲವನ್ನು, ಸತ್ಯ ಜನ ಸತ್ಯ ಮತ್ತು ಜನ ಬೆಂಬಲ, ಸತ್ಯ ಜನ ಬೆಂಬಲವನ್ನು ಕಳ್ಕೊಂಡದ್ದು ಹೆಂಗೆ ಅಂತ.
ಹಾಂ ಹಾಂ ಕಳ್ಕೊಂಡು, ಯಾಕಂದರೆ ಸತ್ಯನೇ ಅಡ್ಕೊಂಡು ಕೂತ್ಕೊಂಡಿದ್ದಾಗ. ಹಾಗಾದರೆ ನಾವು ಸಾಕಷ್ಟು ಸತ್ಯವನ್ನು ಹೇಳ್ತಾ ಇರ್ತಿದ್ವಿ, ಜನಕ್ಕೆ ಅದು ಗೊತ್ತಿರ್ತಿತ್ತು. ಹಾಗಾಗಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಪ್ರತಿಭಟನೆಗೆ ಬರ್ತಿದ್ರು ಜನ, ಅಥವಾ ಪ್ರೆಷರ್ ಹಾಕ್ತಿದ್ರು, ನಮ್ಗೆ ಇಂಥದ್ದೇ ರಿಪೋರ್ಟ್ ಬೇಕು ಅಂತೇಳಿ ಅಥವಾ ಇಂಥದ್ದೇ ವರದಿ ಬರಬೇಕು ಅಂಥೇಳಿ. ಆಗ ವಿದಿನ್ the news paper ಕ್ಲಸ್ಟರ್ನಲ್ಲಿ ಕೂಡ ಕಾಂಪಿಟಿಷನ್ ಇರ್ತಿತ್ತು. ಎಲ್ಲೋ ಒಂದು ಬಿಸುಗೋಡಿನಲ್ಲಿ ಮೈನಿಂಗ್ ಗಣಿಗಾರಿಕೆ ನಡೀತಾ ಇದ್ದರೆ ಎಲ್ಲರೂ ಓಡ್ತಿದ್ರು ಅಲ್ಲಿ, ಎಲ್ಲ ಪತ್ರಿಕೆಗಳು ಕಾಂಪೀಟ್ ಮಾಡ್ತಾಯಿದ್ರು. ಕೆಲವು ಪತ್ರಿಕೆ ಕೆಲವು ರಿಪೋ ಅರಿವು ವರದಿಗಾರರಿಗೆ ಮಾತ್ರ.
ಅಂದರೆ ಈಗ ಸತ್ಯ ಪತ್ರಿಕೆಗಳಿಗೂ ಬೇಕಾಗಿಲ್ಲ, ಸೊಸೈಟಿಗೂ ಬೇಕಾಗಿಲ್ಲ ಅಲ್ವಾ?
ಹ್ಞೂ ಹಾಂ ಅದು ಅದಕ್ಕೂ ಬೇಕಾ ಸೊಸೈಟಿ ಬೇಕಾಗಿದ್ದರೆ ಪತ್ರಿಕೆಗಳು ಕೊಡೋಲ್ವಲ್ಲ, ದೃಶ್ಯ ಮಾಧ್ಯಮಗಳು ಅವು ಗೊತ್ತಿದ್ರೆ ತಾನೇ ಇಂತಿಂಥದ್ದು ಕಾಣ್ತಾ ಇದೆ, ಇಂತಿಂಥದ್ದು ಆಗ್ತಾ ಇದೆ ಅಂತ ಡಿಮಾಂಡ್ ಮಾಡ್ಬೇಕಲ್ಲ.
ಸೊಸೈಟಿಗೂ ಬೇಕು, ಬಟ್ ಸೊಸೈಟಿ ಡಿಮ್ಯಾಂಡ್ ಮಾಡ್ಬೇಕಲ್ವ ಅವಾಗ?
ಡಿಮಾಂಡ್ ಮಾಡೋದಷ್ಟೇ ಅಲ್ಲ.
ಬಟ್ ಈ ಈ ಆವರಣ, ಈ ಮುಸುಕು, ಸತ್ಯದ ಮೇಲಿನ ಮುಸುಕು ತೆಗೆಯುವುದು ಹೆಂಗೆ ಮತ್ತೆ?
ಹ್ಞೂ ಹಾಂ
ಈ ನ್ಯೂಸ್ ಪೇಪರ್ ತೆಗಿಬೇಕಾಗುವ ಅವೇರ್ನೆಸ್ ಕ್ರಿಯೇಟ್ ಮಾಡುವ ಮಾಧ್ಯಮಗಳು, ಒಟ್ಟು ನ್ಯೂಸ್ ಪೇಪರ್ ಅಂತ ಮಾತ್ರ ಹೇಳಲಾರ್ದು.
ಹಾಂ ಬಂದಿರೋ ಸಂಕಟ, ಈಗ ಬಂದಿರೋ ಸಂಕಟನೇ ಅದು, ತೆಗಿಯೋಕ್ಕಾಗ್ತಾ ಇಲ್ಲ. ಆಮೇಲೆ ಪತ್ರಿಕೆ Journalist ಕೂಡ ಕೆಲವರು ಅದನ್ನು ಬರೀ ಜಾಬ್ ಅಂತ ತಿಳ್ಕೊಂಡಿರ್ತಾರೆ. ಟೆನ್ ಟು ಫೈವ್ ಯಾವ ಕೆಲಸ ಇದ್ದಂಗೆ ಅದು ಜಾಬ್ ಅಂತೇಳಿ. ನಿಜವಾದ Journalist ಹೆಂಗಿರಬೇಕು ಅಂದರೆ it should be his mission, life mission ಇರಬೇಕು. ಹೇಗೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಅದು ಒಂದು it it was a calling ಅಂತಾರೆ, ಮಾಡಲೇಬೇಕಾದ ಒಂದು ಪವಿತ್ರ ಕರ್ತವ್ಯ, ತುಂಬ ಅಗತ್ಯ ಇದೆ ಅಂತ. ಆ ಕಾಲಿಂಗ್ ಅಂತೇಳಿ ಅದು ಒಂದು ಪವಿತ್ರ ಕರ್ತವ್ಯ ಅಂತ ಅಂದ್ಕೊಂಡವರು ಎಷ್ಟು ಮಂದಿ ಇದ್ದಾರೆ ಈಗ? ಹೇಗೋ ನಮಗೆ ಜಾಬ್ ಇದ್ದರೆ ಸಾಕಪ್ಪ, ಅವ್ರು ಹೆಂಗಿರ್ತಾರೆ ಹಂಗೆ ಮಾಡಿ ಹೋದ್ರಾಯ್ತು ಅಂತ. ಆಗಿನ ಕಾಲದಲ್ಲಿ ಬಹುಶಃ ಅಷ್ಟೆಲ್ಲ ಅಂದರೆ ಅದು ನಿಮ್ಮ ಗಟ್ಟಿತನದ ಮೇಲೂ ಇರುತ್ತೆ ಬಿಡಿ. ಇವರಿಲ್ಲ ಅಂದರೆ ಇನ್ನೊಬ್ಬರು ಇರ್ತಾರೆ, ನಾನು ಹೇಳೋದು ಹೇಳೇ ಹೇಳ್ತೀನಿ ಅಂಥವ್ರು ಈಗಲೂ ಕೂಡ ಇದ್ದಾರೆ, ಇಲ್ಲ ಅಂತಲ್ಲ.